ಯಾರು ಕೈ ಕಟ್ಟ ಕು ಕೈ ಕಟ್ಟ ಕುಸಿದ್ದಾರೆ ಪ್ರೈವೇಟ್ ಡರಿ ಐದು ಪಟ್ಟು ಸಿಬ್ಬಂದಿ ಏನ್ ಮಾರಾಟ ಮಾಡಕ್ಕೆ ಯಾರು ಕಟ್ಟಾಕಿದ್ದಾರೆ ಮೇಲೆ ಬಿಡ್ಬೇಕು ನಾವು ಕೊಡ್ತಾ ಇರೋದು ಆಕ್ಚುಲಿ ರೈತರಿಗೆ ಸರ್ಕಾರ ಕೊಡ್ತಾ ಇರೋದು ನಿಮ್ಮ ರೈತರಿಗೆ ಸಬ್ಸಿಡಿ ಅಲ್ಲ ನಿಮ್ಮ ಖರ್ಚು ವೆಚ್ಚಗಳ ಸಬ್ಸಿಡಿ ಇಟ್ಕೊಳ್ಳಿ ಹೆಸರಿನ ರೈತರು ಕೊಡ್ತಾ ಇದೀವಿ ಅಷ್ಟೇ ಆರ್ ಸಬ್ಸಿಡೈಸಿಂಗ್ ದರ್ ಹೆಡ್ ಆಫ್ ಯುವರ್ಡ್ಸ್ ನಾವೇನಾದ್ರೂ ಬೈಬ್ಯಾಕ್ ಮಾಡಲಿಲ್ಲ ಅಂದ್ರೆ ಮಿಲ್ಕ್ ಪೌಡರ್ ಎಷ್ಟು ದಿನ ನೀವು ಸರ್ವೈವ್ ಆಗ್ತೀರಿ ಪ್ರೈವೇಟ್ ಆಪ್ಷನ್ ಅದು ಒಂದೊಂದು ಪೈಸಾನು ಅವರೇ ಅದ್ ಮಾಡಬೇಕು ಎರಡು ತಿಂಗಳು ಏನಾದರೂ ಮಿಲ್ಕ್ ಪೌಡರ್ ಬೈಬ್ಯಾಕ್ ಮಾಡೋದು ನಿಲ್ಸಿಬಿಟ್ರೆ ನಿಮ್ದು ಕೆಲಸ ಮಾಡುತ್ತೆ ಇಷ್ಟೆಲ್ಲ ಎಕ್ಸ್ಪಾನ್ಷನ್ ಮಾಡೋದಿಲ್ಲ ಸೇಲ್ ಆಗುತ್ತೆ ಹಾಗೆ ಉಳಿಯುತ್ತೆ ಯಾರು ನಿಮ್ಮಲ್ಲಿ ಪ್ರೈವೇಟ್ ಶಾಲೆಯಲ್ಲಿ ಪ್ರೈವೇಟ್ ಶಾಲೆಯಲ್ಲಿ ಹತ್ತು ಜನ ಕೆಲಸ ಮಾಡಿದರೆ ನಿಮ್ಮ ಹತ್ರ ಎಷ್ಟು ಜನ ಕೆಲಸ ಮಾಡ್ತಾರೆ ಕೈ ಹೋಗರು ಕಾನ್ ಸರ್ ಪ್ರೈವೇಟ್ ಅವರು ಬೇಡಿಕೆ ಇದ್ದಾಗ